ನವೋದಯ 9ನೇ ವರ್ಗಕ್ಕೆ ಪ್ರವೇಶ ಪರೀಕ್ಷೆ 2025 ಅರ್ಜಿ ಸಲ್ಲಿಸಲು ಇಂದು ಕಡೆಯ ದಿನಾಂಕ, ಅಂದರೆ ನವೆಂಬರ್ 26, 2024. ಉಚಿತ ಶಿಕ್ಷಣ, ಉಜ್ವಲ ಭವಿಷ್ಯ. ಆತ್ಮೀಯರೇ, ಈ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕ್ಲಾಸ್ಗಳು, ಅದು 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ. Vikas Navodaya Sainik classes Hangal. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕ ಬಾಲಕಿಯರು, ಅವರು ಸ್ಟೇಟ್ ಆಗಿರಬಹುದು, CBSE ಆಗಿರಬಹುದು, ICSE ಪಠ್ಯಕ್ರಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನವೋದಯ ಅಂದರೆ ಲೀಸ್ಟ್ ಅರ್ಜಿಯನ್ನು ಸಲ್ಲಿಸಬಹುದು. ಲೀಸ್ಟ್ ಅಂದರೆ ಲ್ಯಾಟ್ರಲ್ ಎಂಟ್ರೆನ್ಸ್ ಸೆಲೆಕ್ಷನ್ ಟೆಸ್ಟ್ ಎಂದು ಅರ್ಥ. ನವೋದಯ ವಿದ್ಯಾಲಯ 9ನೇ ತರಗತಿಯಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ ಎಲ್ಲ ವರ್ಗದ ಬಾಲಕ ಬಾಲಕಿಯರಿಗೆ ಇರುತ್ತದೆ. ಸುವರ್ಣ ಅವಕಾಶ ಅರ್ಜಿ ಸಲ್ಲಿಸಲು. Vikas Navodaya Sainik classes Hangal. ನಾವು 9ನೇ ತರಗತಿ ಪ್ರವೇಶಕ್ಕೆ, ಅಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಹೊಸ ಬ್ಯಾಚನ್ನು ಲಾಂಚ್ ಮಾಡಿರುತ್ತೇವೆ. ಅದೇ ವಿಕ್ಟರಿ ನವೋದಯ ಬ್ಯಾಚ್. ಈ ಬ್ಯಾಚಿನ ಶುಲ್ಕ ಕೇವಲ 8,000 ರೂಪಾಯಿಗಳು. ಲೈವ್ ಸೆಕ್ಷನ್ ಇರುತ್ತದೆ. ಆನ್ಲೈನ್ ತರಗತಿಯ ಸಮಯ ಬೆಳಗ್ಗೆ 6ರಿಂದ 7 ಗಂಟೆ. ಆತ್ಮೀಯರೇ, ಆನ್ಲೈನ್ ತರಗತಿ ಅದು 8ನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರಿಗೆ ಸುವರ್ಣ ಅವಕಾಶ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿಗಳ ವಿಶೇಷತೆಗಳು: ನವೋದಯ ಸಿಲೆಬಸ್ ಪ್ರಕಾರ ನಾವು ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ. ಅದು ಲೈವ್ ಸೆಕ್ಷನ್. ಮಂಗಳವಾರದಿಂದ ಶನಿವಾರದವರೆಗೆ ಸಮಯ 6ರಿಂದ 7, ಅದು ಬೆಳಿಗ್ಗೆ ಆಗಿರುತ್ತದೆ. ಪ್ರತಿ ವಾರದ ಪರೀಕ್ಷೆ ಇರುತ್ತದೆ, ಅಂದರೆ ನಡೆದ ವಿಷಯದ ಬಗ್ಗೆ. ಆತ್ಮೀಯರೇ, ಶನಿವಾರ ಭಾನುವಾರ ವಿಶೇಷ ತರಗತಿಗಳು ವಿಶೇಷ ರಿಸೋರ್ಸ್ ಪರ್ಸನ್ ಇರುತ್ತದೆ. ಪ್ರಶ್ನೆ ಪತ್ರಿಕೆ, ಮಾದರಿಯ ಪತ್ರಿಕೆಗಳನ್ನು ಬಿಡಿಸುತ್ತೇವೆ. ಇದರ ಶುಲ್ಕ ಕೇವಲ 8,000 ರೂಪಾಯಿಗಳು. ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, ಆನ್ಲೈನ್ ತರಗತಿಗಳು 3, 4, 5, 6 ನವೋದಯ, ಸೈನಿಕ್, RMS, Morarji ಶಾಲೆಗಳ ಪ್ರವೇಶಕ್ಕೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಅರ್ಜಿಯನ್ನು ಮೂರನೇ ಬಾರಿಗೆ ಮುಂದೂಡಲಾಗಿದೆ.
ಇಂದು ಕಡೆಯ ದಿನಾಂಕವಾಗಿದೆ 26-11-2025. ಯಾರು ಅರ್ಜಿ ಸಲ್ಲಿಸಿಲ್ಲ, ಸುವರ್ಣಾವಕಾಶವಿರುತ್ತದೆ. ಕರೆಕ್ಷನ್ ವಿಂಡೋ ದಿನಾಂಕ 27, 28 ಇದೇ ತಿಂಗಳವಾಗಿರುತ್ತದೆ. ಆತ್ಮೀಯರೇ, ಅರ್ಜಿಯಲ್ಲಿ ತಪ್ಪಾಗಿದ್ದರೆ ನೀವು ಇದನ್ನು ಕರೆಕ್ಷನ್ ಮಾಡಿಕೊಳ್ಳಬಹುದು. ಕರೆಕ್ಷನ್ ವಿಂಡೋ ದಿನಾಂಕ ಮತ್ತೊಮ್ಮೆ 27, 28 ಇದೇ ತಿಂಗಳವಾಗಿರುತ್ತದೆ. ಅರ್ಜಿ ಸಲ್ಲಿಸಲು ವಿದ್ಯಾರ್ಥಿಗೆ ಬೇಕಾಗುವ ಜನ್ಮ ದಿನಾಂಕ 1 ಮೇ 2010ರಿಂದ 31 ಜುಲೈ 2012ರ ಮಧ್ಯೆ ಜನಿಸಿರಬೇಕು. ಈ 1 ಮೇ ಮತ್ತು 31 ಜುಲೈ ದಂದು ಜನಿಸಿದರೂ ಸಹ ಅರ್ಜಿಯನ್ನು ಸಲ್ಲಿಸಲು ಆ ವಿದ್ಯಾರ್ಥಿಗಳು ಅರ್ಹರಾಗಿರುತ್ತಾರೆ. ಈ ಪ್ರವೇಶ ಪರೀಕ್ಷೆಯ ಮಾಧ್ಯಮ ಅದು ಇಂಗ್ಲೀಷ್ ಆಗಿರುತ್ತದೆ. ನಾವು ಸಹ ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ನವೋದಯ 9ನೇ ವರ್ಗಕ್ಕೆ ಪ್ರವೇಶಕ್ಕೆ ಅರ್ಜಿ ಸಲ್ಲಿಸಲು ಕೆಲವು ವಿದ್ಯಾರ್ಥಿಗಳು, ಅಂದರೆ 8ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಯಾರು ಅರ್ಜಿ ಸಲ್ಲಿಸಿಲ್ಲ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿದರೆ ನಿಮಗೆ PDF ಅನ್ನು ಕಳಿಸುತ್ತೇವೆ. ಆ ಪ್ರಕಾರ ದಾಖಲಾತಿಗಳನ್ನು ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಆತ್ಮೀಯರೇ, 9ನೇ ತರಗತಿ ಪ್ರವೇಶ ಅದು LEAST, Lateral Entrance Selection Test. ಆ ಒಂದು ಪ್ರವೇಶ ಪರೀಕ್ಷೆಗೆ, ಅಂದರೆ ನವೋದಯಕ್ಕೆ ವಿಕ್ಟರಿ ನವೋದಯ ಬ್ಯಾಚ್, ಹೊಸ ಬ್ಯಾಚನ್ನು ಲಾಂಚ್ ಮಾಡಿರುತ್ತೇವೆ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.